ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಕಡೆ ಭಾಗ್ಯಾಗೆ ಸವಾಲು ಹಾಕ್ತಿದ್ದಾರೆ ತಾಂಡವ್. ಈ ಕಡೆ ತನ್ವಿ ಅಮ್ಮನಿಂದ ದೂರವಾಗಿ ಬಿಟ್ಲ. ಏನಾಯ್ತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವಂತೂ ಶ್ರೇಷ್ಠನ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ. Because ಇಲ್ಲಿ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡ್ತಿರುವುದಕ್ಕೆ ಕಾರಣ ಭಾಗ್ಯನ ಬೀದಿಗೆ ತಂದದ್ದು. ಭಾಗ್ಯನ ಬೀದಿಗೆ ತಂದದ್ದು ಇಲ್ಲಿ ತಾಂಡವ್ಗೆ ಫುಲ್ ಖುಷಿ ಆಗ್ಬಿಡ್ದ. ಆ ಒಂದು ಸಂಭ್ರಮವನ್ನೇ ಶ್ರೇಷ್ಠ ಜೊತೆ ಆಚರಣೆ ಮಾಡ್ತಿರೋದು, ಜೊತೆಗೆ ಶ್ರೇಷ್ಠಗೆ ಗಿಫ್ಟ್ಸ್ ಮೇಲೆ ಗಿಫ್ಟ್ ಸಿಗ್ತಿರೋದು. ಏನಪ್ಪಾ ಇದು, ತನ್ನ ಮನೇನೇ ಬೀದಿಗೆ ಬಿದ್ದರು ಅಂದರೆ ನಿಜವಾಗ್ಲೂ ಕೂಡ ಖುಷಿ ಪಡುವ ಏಕೈಕ ಮಹಾನ್ ವ್ಯಕ್ತಿ ಅಂದರೆ ತಾಂಡವೇ ಅಂತ ಅನಿಸುತ್ತೆ. ಆದರೆ ಅತ್ತ ಕಡೆ ತಾಂಡವ್ ಇಷ್ಟೆಲ್ಲ ಖುಷಿಪಟ್ಟು ಸೆಲೆಬ್ರೇಟ್ ಮಾಡ್ತಿದ್ರೆ ಆ ಕಡೆ ಅವನ ಮನೇನೆ ನಿಜವಾಗ್ಲೂ ಕೂಡ ಕಣ್ಣೀರಲ್ಲಿ ಮುಳುಗಿ ಇಳುತ್ತದೆ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಮನೆಗೆ ಆಸರೆ ಆಗಿದೆ ಭಾಗ್ಯ. ಆದರೆ ಇವತ್ತು ಭಾಗ್ಯನೇ ಕೆಲಸ ಕಳ್ಕೊಂಡು ಬಂದಿದ್ದಾರೆ. ಇದರಿಂದಾಗಿ ಎಲ್ಲರೂ ಕೂಡ ಏನು ಮಾಡಬೇಕು ಅಂತ ಗೊತ್ತಾಗದೆ ಒದ್ದಾಡ್ತಾ ಇದ್ರೆ, ಆ ಕಡೆ ತನ್ವಿ ಮಾತ್ರ ತನ್ನ ಇಮೇಜ್ ಡ್ಯಾಮೇಜ್ ಆಗುತ್ತೆ, ತಾನು ಕಾಲೇಜ್ಗೆ ಕೋರ್ಸ್ಗೆ ಸೇರ್ಕೊಳ್ಳೇಬೇಕು ಅಂತ ಹಠಕ್ಕೆ ಬಿದ್ದಿದ್ದಾಳೆ. 80,000ನ ಹೊಂದಿಸೋದು ತುಂಬಾ ಕಷ್ಟ ಆಗುತ್ತೆ. ಆದರೂ ಕೂಡ ತನ್ನ ಮಗಳಿಗೆ ಮಾತು ಕೊಟ್ಟಿದ್ದೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಬಂದಿದೆ ತನ್ವಿ ಹತ್ರ. ನೋಡು ತನ್ವಿ, ನಾನು ನಿನಗೆ ಹೇಳಿದ್ನ ದುಡ್ಡು ಕೊಡೋದಿಲ್ಲ ಅಂತ, ಕೊಡ್ತೀನಿ ಅಂತ ಹೇಳಿದ್ ನಾನು ಅಂದಮೇಲೆ ಈಗ ನಾನು ಹೇಳೇ ಹೇಳ್ತಿದ್ದೀನಲ್ವ, ಖಂಡಿತ ನೀನು ಕೋರ್ಸಿಗೆ ಸೇರ್ಕೊಂಡೇ ಸೇರ್ಕೋತೀಯ. ನಾಳೆ ನಾನು ಕಾಲೇಜಿಗೆ ಬಂದು ಮಾತಾಡ್ತೀನಿ, ಏನೂ ಕೂಡ ಯೋಚನೆ ಮಾಡಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ, ನಾಳೆ ನಿನ್ನ ಕೋರ್ಸ್ಗೆ ಜಾಯಿನ್ ಆಗ್ತೀಯಾ ಅಂತ ಹೇಳ್ತಾರೆ. ಇದರಿಂದ thanks ಮಾಮ, ನಿಜವಾಗ್ಲೂ ಕೂಡ ಇಲ್ಲಾಂದರೆ ನನ್ನ ಇಮೇಜ್ ಡ್ಯಾಮೇಜ್ ಆಗಿಬಿಡ್ತಿತ್ತು, ಎಲ್ಲ ಕೂಡ ನನ್ನ ಟೀಸ್ ಮಾಡ್ತಿದ್ರು, ತುಂಬಾ thanks ಅಂತ ಹೇಳ್ತಾರೆ. ಭಾಗ್ಯ ಕಡೆ ಹೋಗ್ತಿದ್ದಾಗೆ ಈ ಕಡೆ ಅಜ್ಜಿ ಮತ್ತು ಪೂಜಾ ಇಬ್ಬರು ಕೂಡ ಬರ್ತಾರೆ. ಏನಿದು, ನಿಜವಾಗ್ಲೂ ಕೂಡ ಅರ್ಥ ಮಾಡ್ಕೋಬೇಕಲ್ವ ನೀನು ಭಾಗ್ಯ ಕಷ್ಟನ ಅಂತ ಹೇಳ್ತಿದ್ರೆ, ನಿಮಗೆ ಹೇಳೋಕೆ ಸುಲಭ, ಬಟ್ ನನಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ಗೊತ್ತಾ, ಅಲ್ಲಿ ಎಷ್ಟು ಆಡ್ಕೋತಾರೆ ಅನ್ನೋ ವಿಷಯ ನಿಮಗೆ ಗೊತ್ತಿದೆಯಾ ಅಂತ ಹೇಳಿ ಇಲ್ಲಿ ತನ್ವಿ ಕೂಡ ಪ್ರಶ್ನೆ ಮಾಡ್ತಿದ್ದಾಳೆ. ತದನಂತರ ಈ ಕಡೆ ಸುನಂದ್ ಅವ್ರಿಗೆ ಕೋಪ ಬಂದ್ಬಿಡುತ್ತೆ. ಹೌದು, ನಿಮ್ಮ ಅಮ್ಮ ಅಂದರೆ ನನ್ನ ಮಗಳ ಮೇಲೆ ಯಾಕೆ ಎಲ್ಲವನ್ನೂ ಕೂಡ ಹೇಳ್ತೀರಾ? ನನ್ನ ಮಗಳು ಏನು ಎಲ್ಲನೂ ಕೂಡ ಮಾಡಬೇಕು, ನಿಮ್ಮಪ್ಪ ಇಲ್ವಾ? ನಿಮ್ಮ ಅಪ್ಪಂಗೂ ಕೂಡ ಜವಾಬ್ದಾರಿ ಇದೆ ಅಲ್ವಾ ನಿನ್ನ ನೋಡ್ಕೊಳ್ಳೋದು? ಬೇಕಾದ್ರೆ ಅವನನ್ನು ಕೇಳು, ಅವನೇ ಮಾಡಲಿ ಅಂದಾಗ ಈ ಕಡೆ ಪೂಜಾ ಕೂಡ ಹೌದು ಅಮ್ಮ ಹೇಳ್ತಿರೋ ಮಾತು ಕರೆಕ್ಟ್ ಆಗಿದೆ ತನ್ವಿ, ಅರ್ಥ ಮಾಡ್ಕೊ, ಅಕ್ಕನ ಫೈನಾನ್ಷಿಯಲ್ ಸ್ಟೇಟಸ್ ಕೂಡ ಸರಿ ಇಲ್ಲ, ತುಂಬಾ ಕಮಿಟ್ಮೆಂಟ್ಸ್ ಇದೆ, ಇದ್ರ ಜೊತೆ ನಿನ್ನ ದುಡ್ಡನ್ನು ಹೊಂದಿಸೋದು ಕೂಡ ತುಂಬ ಕಷ್ಟ ಆಗುತ್ತೆ, ನಿಮ್ಮ ಅಪ್ಪ ಕೂಡ ಜವಾಬ್ದಾರಿ ಇರತ್ತಲ್ವ, ನಿನ್ನ ಅವರು ನೋಡ್ಕೋಬೇಕಲ್ವ, ನೀನು ಅವ್ರಿಗೊಂದು ಮೆಸೇಜ್ ಮಾಡು ಅಂತ ಹೇಳಿದಾಗ ಈ ಕಡೆ ತನ್ವಿ ಹೌದು ನೀವು ಹೇಳ್ತಿರೋದು ನನಗೂ ಕೂಡ ಸರಿ ಅನ್ಸುತ್ತೆ ಅಂತ ಹೇಳಿ ಅವಳು ಕೂಡ ಮೆಸೇಜ್ ಮಾಡ್ತಾಳೆ. ಆ ಕಡೆ ತಾಂಡವ್ಗೆ ತನ್ವಿ ಮೆಸೇಜ್ ಬರುತ್ತೆ, ಹಾಯ್ ಪಪ್ಪ ಅಂತ ಹೇಳಿ, ಇಲ್ಲಿ ನಾನು ಕೋರ್ಸಿಗೆ ಸೇರ್ಕೋಬೇಕು, ಅದಕ್ಕೆ 80K ಆಗತ್ತೆ, ಇಲ್ಲಿ ಅಮ್ಮನ ಹತ್ರ ಫೈನಾನ್ಷಿಯಲ್ ಸ್ಟೇಟಸ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಹಾಗಾಗಿ ನೀನು ನನಗೆ ದುಡ್ಡು ಕೊಡ್ತೀಯಾ ಪಪ್ಪ, ಇಲ್ಲ ಅಂದರೆ ಫ್ರೆಂಡ್ಸ್ ಎಲ್ಲ ಆಡ್ಕೋತಾರೆ ಅಂದಾಗ ಈ ಕಡೆ ಖಂಡಿತ ಮಗಳೇ ನಿಮ್ಮಪ್ಪ ನಾನಿದ್ದೀನಿ ನಿನಗೆ, ನೀನೇನು ಯೋಚನೆ ಮಾಡಬೇಡ, ನಾನು ನಾಳೆ ನಿನ್ನ ಕೋರ್ಸಿಗೆ ಜಾಯಿನ್ ಮಾಡಿಸ್ತೀನಿ ಅಂತ ಮೆಸೇಜ್ ಕಳಿಸ್ತಾರೆ. ಬಟ್ ಇಲ್ಲಿ ಶ್ರೇಷ್ಠ ಏನು ಎಂತು ಅಂತ ಕೇಳಿದರೆ ತಾಂಡವ್ ಏನೂ ಇಲ್ಲ ಅಂತ ಹೇಳ್ತಾರೆ. Because ಯಾವುದೊಂದನ್ನು ಕೂಡ ತಾಂಡವ್ ಬಿಟ್ಕೊಡುವುದಿಲ್ಲ. ತದನಂತರ ಇಲ್ಲಿ ಇವರಿಬ್ರು ಇರಬೇಕಿದ್ರೆ ಅಲ್ಲಿಗೆ ಶ್ರೇಷ್ಠ ಫ್ರೆಂಡ್ ಬರ್ತಾನೆ. ಶ್ರೇಷ್ಠ ಫ್ರೆಂಡ್ ಬರ್ತಿದ್ದಾಗೆ, ಹೋ ನೀವಿಲ್ಲಿ, what ambience, ಇಂಥ ರೆಸ್ಟೋರೆಂಟ್ ಬಂದಿದ್ಯಾ, ನಿನ್ನ ಟೇಸ್ಟ್ ಅಂತೂ ಸೂಪರ್ ಶ್ರೇಷ್ಠ ಅಂತ ಹೇಳ್ತಿದ್ರೆ, ಈ ಕಡೆ ಎಲ್ಲವನ್ನೂ ಕೂಡ ಮಾಡಿದ್ದು ತಾಂಡವ್, ತಾಂಡವ್ ಎಲ್ಲ ಕರ್ಕೊಂಡು ಬಂದಿರೋದು, ಅವ್ನ ಟೇಸ್ಟ್ ಚೆನ್ನಾಗಿರೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ಗಂತೂ ಅವನ್ನ ನೋಡಿ ಉರ್ದೋಗ್ತದೆ. ಈ ಕಡೆ ನಾನು ಕೂಡ ಜಾಯಿನ್ ಆಗ್ಲಾ ಇಲ್ಲಿ ಅಂದಾಗ why not ಅಂತ ಶ್ರೇಷ್ಠ ಹೇಳ್ತಾಳೆ. ಈ ಕಡೆ ಶ್ರೇಷ್ಠ ಎಂಥವಳು ಗೊತ್ತಾ, ನಾವೆಲ್ಲ ಕೂಡ ಇವಳನ್ನ ತೆಪ್ಪದಿಂದ ಬೀಳಿಸ್ತಾ ಇದ್ವಿ ಅಂತ ಹೇಳಿದಾಗ ಇದೆಲ್ಲದಕ್ಕೂ ಕೂಡ ನನಗೆ ಇಂಟ್ರೆಸ್ಟ್ ಇಲ್ಲ ಇದನ್ನ ಕೇಳೋದಕ್ಕೆ ಅಂತ ತಾಂಡವ್ ನೇರವಾಗಿ ಹೇಳ್ತಾರೆ. ಈ ಕಡೆ ಹೌದಾ, ಹಾಗಿದ್ರೆ ನಿಮ್ಗೆ ಇಂಟ್ರೆಸ್ಟ್ ಬರೋ ವಿಷಯನೇ ಹೇಳ್ತೀನಿ. ನಾವೆಲ್ಲ ದಾಂಡೇಲಿಗೆ ಹೋಗಿದ್ವಿ ಗೊತ್ತಾ, ಅಲ್ಲಿ ನನ್ನ ಫ್ರೆಂಡ್ಸ್ ವಿಶಾಲ್, ಸ್ಮಿತಾ ತುಂಬ ಜನ ಬಂದಿದ್ರು. ಅವ್ರಿಗೆ ಯಾರಿಗೂ ಕೂಡ ಕುಡಿಯೋ ಅಭ್ಯಾಸ ಇರಲಿಲ್ಲ. ಆದರೆ ಇವಳೇ ಜ್ಯೂಸಲ್ಲಿ ಲಿಕ್ಕರ್ ಮಿಕ್ಸ್ ಮಾಡಿ ಕೊಟ್ಟಿದ್ಲು. ಎಂಥ ಖತರ್ನಾಕ್ ಗೊತ್ತಾ ಇವಳು ಅಂತ ಹೇಳ್ತಿದ್ದಾಗ, ಇದೆಲ್ಲ ಬೇಕಾ ಈಗ ಅಂತ ಹೇಳಿ ಶ್ರೇಷ್ಠ ಹೇಳ್ತಿದ್ದಾಳೆ. ಈ ಕಡೆ ತಾಂಡವ್ಗಂತೂ ಉರ್ದೋಗ್ತಿದೆ. ಅವರಿಬ್ರು ಖುಷಿ ಖುಷಿಯಿಂದ ಮಾತಾಡ್ತಿರೋದನ್ನೆಲ್ಲ ನೋಡಿ ಖಂಡಿತವಾಗ್ಲೂ ಕೂಡ ಈ ಕಡೆ ತಾಂಡವ್ ಎದ್ದು ಹೋಗೋಕೆ ನೋಡ್ತಾರೆ. ಏನಿದು ಹೋಗ್ಬೇಕಾದ್ರೆ ಬಾಯ್ ಅಂತ ಹೇಳಿ ಹೋಗೋದು ಗೊತ್ತಿಲ್ವಾ ನಿಮಗೆ ಅಂತಿದ್ರೆ, ಈ ಕಡೆ ತಾಂಡವ್ ಏನೂ ಕೂಡ ಮಾತಾಡೋಕೆ ಆಗೋದಿಲ್ಲ. ಸರಿ ಬಾಯ್ ಅಂತ ಹೇಳ್ತಾರೆ. ಜೊತೆಗೆ ನೋಡಿ ತಾಂಡವ್, ನೀವು ಯಾಕೆ ಅಂಕಲ್ ಥರ ಏಜ್ ಆದವ್ರ ಥರ ಈ ರೀತಿ ಫಾರ್ಮಲ್ಸ್ ಎಲ್ಲ ಹಾಕೋತೀರಾ, ನಂತರ ಈ ಥರ ಹುಡೀಸ್ ಎಲ್ಲ ಟೀ ಶರ್ಟ್ಸ್ ಎಲ್ಲ ಹಾಕೊಳ್ಳಿ, ತುಂಬ ಹೆಂಗಾಗಿ ಕಾಣಿಸ್ತೀರಾ, ಚೆನ್ನಾಗಿ ಕಾಣಿಸ್ತೀರಾ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ಗಂತೂ ಉರ್ದು ಹೋಗುತ್ತೆ. ತದನಂತರ ಈ ಕಡೆ ಬರ್ತೀನಿ ಅಂತ ಹೇಳಿ ಹುಡುಗ ಕೂಡ ಹೋಗ್ತಾನೆ. ಈ ಕಡೆ ಶ್ರೇಷ್ಠಗೆ, ನೋಡು ಶ್ರೇಷ್ಠ, ನನಗಂತೂ ತುಂಬ ಕೋಪ ಬರುತ್ತೆ, ಅವನನ್ನು ಸುಮ್ಮನೆ ಅವನ ಒಂದು ಬೌಂಡ್ರಿಲಿ ಇರೋಕೆ ಹೇಳು, ಅದನ್ನು ಬಿಟ್ಟು ನನ್ನ ಚೌಕಟ್ಟೊಳಗೆ ಬಂದರೆ ನಾನು ತುಂಬ ಕೋಪ ಮಾಡ್ಕೋತೀನಿ, ಅವನು ಯಾರು ನನಗೆ ಹೇಳೋಕೆ ಆ ರೀತಿ ಇರಬೇಕು ಈ ರೀತಿ ಇರಬೇಕು ಅಂತ ಅಂತ ಹೇಳ್ತಿದ್ದಾರೆ. ಯಾಕೆ ತಾಂಡವ್ ಉರ್ಕೋತಿದ್ಯಾ ಅಂದಾಗ, ಉರ್ಕೊಳ್ಳೋದಲ್ಲ, ಅವ್ನು ಕಂಡ್ರೆ ನನಗೆ ಆಗೋದಿಲ್ಲ, ನೀನು ಅಷ್ಟೇ ಅವನ ಜೊತೆ ಅಷ್ಟು ಕ್ಲೋಸ್ ಆಗಿ ಬಿಹೇವ್ ಮಾಡಬೇಡ, ನನಗದು ಇಷ್ಟ ಆಗೋದಿಲ್ಲ ಅಂತ ತಾಂಡವ್ ಹೇಳಿ ಅಲ್ಲಿಂದ ಹೋದರೆ, ಅಯ್ಯೋ ಇವನ್ಗೂ ಇವನ್ಗೂ ಎಷ್ಟು ಅಜಗಜಾಂತರ ವ್ಯತ್ಯಾಸನಪ್ಪ, ಏನಪ್ಪ ಮಾಡಿ ಇವರಿಬ್ರು ಮಧ್ಯೆ ನಾನು ಸಿಕ್ಕಾಕೊಂಡು ಅಂತ ಶ್ರೇಷ್ಠ ಅನ್ಕೋತಿದ್ದಾಳೆ. ಆ ಕಡೆ ಭಾಗ್ಯ ಎಲ್ರಿಗೂ ಕೂಡ ಕಾಲ್ ಮಾಡಿ ಕೇಳ್ತಿದ್ದಾರೆ, ದಯವಿಟ್ಟು ಕೆಲಸ ಕೊಡಿ ಅಂತ ಹೇಳಿ. ಬಟ್ ನಿಮ್ ಕೆಲಸ ಕೊಡೋಕ್ಕಾಗೋದಿಲ್ಲ, ಯಾಕಂದರೆ ನಿಮ್ಮಿಂದ ಏನಾಗಿದೆ ತಪ್ಪು ಅನ್ನೋದು ನಮ್ಗೆಲ್ರಿಗೂ ಕೂಡ ಆಲ್ರೆಡಿ ಗೊತ್ತಾಗಿದೆ. ಒತ್ತು ಬೇರೆ ಹೇಳಿದ್ದಾರೆ, ನಮ್ಮ ಯೂನಿಯನ್ ಗ್ರೂಪಲ್ಲಿ ಬೇರೆ ಹಾಕಿದ್ದಾರೆ, ಇಲ್ಲೇ ಅಲ್ಲ ನೀವು ಯಾವುದೇ ಹೋಟೆಲ್ಗೆ ಹೋದ್ರೂ ಕೂಡ ನಿಮ್ಮ ಕೆಲಸ ಸಿಗೋದಿಲ್ಲ ಅಂತ ಹೇಳ್ತಾರೆ. ಇದರಿಂದ ನಿಜವಾಗ್ಲೂ ಕೂಡ ಭಾಗ್ಯಗೆ ಘಾಸಿ ಆಗುತ್ತೆ. ಈ ಕಡೆ ಅತ್ತೆಗೂ ಕೂಡ ಗೊತ್ತಾಗುತ್ತೆ, ಏನಮ್ಮ ಮಾಡೋದು ಅಂತಿದ್ದಾಗ ಏನಾದರೂ ಮಾಡಲೇಬೇಕು ಅತ್ತೆ ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಭಾಗ್ಯ ಈ ಕಡೆ ತನ್ವಿ ಕಾಲೇಜ್ಗೆ ಹೋಗಬೇಕು ಅಂತ ಹೊರಟ್ರೆ, ಈ ಕಡೆ ಅತ್ತೆ ನಾನು ಕೂಡ ಬರ್ತೀನಿ, 80,000 ಅಂದರೆ ಏನು ಅನ್ಕೊಂಡಿದ್ದಾರೆ ಅಂದಾಗ ಪರವಾಗಿಲ್ಲ ಅಂತ ಒಂದು ಕಡಿಮೆ ಮಾಡ್ಸೋಕೋದ್ರೆ ಕಡಿಮೆ ಮಾಡಿಸ್ತೀನಿ, ಇಲ್ಲಾಂದರೆ ಒಂದಷ್ಟು ದಿನ ಟೈಮ್ ಕೊಡಿ ಅಂತ ಕೇಳ್ಕೊತೀನಿ ಅಂತ ಹೇಳಿ ಭಾಗ್ಯ ಹೊರಟು ಕಾಲೇಜಿಗೆ ಬರ್ತಾರೆ. ಕಾಲೇಜಿಗೆ ಬಂದಿದ್ದೆ ಪ್ರಿನ್ಸಿಪಲ್ ಚೇಂಬರ್ಗೆ ಹೋದಾಗ ನೀವು ಅವತ್ತು ಕೂಡ ಬಂದಿದ್ರಲ್ವಾ ಅಂತಾರೆ. ಹೌದು, ನನ್ನ ಮಗಳು ಕೋರ್ಸಿಗೆ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ದು ಅಂದಾಗ, ಹೌದು ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಟ್ಟು ಕಳಿಸಿದ್ದಲ್ವಾ ಅಂತಾರೆ. ಅದೇ ವಿಷಯ ಮಾತಾಡೋಣ ಅಂತ ಬಂದೆ, ನೀವು ಅದನ್ನು 80,000 ಅಂತ ಹೇಳ್ತಿದ್ರ ಅಂದಾಗ ಅದನ್ನು ಆಲ್ರೆಡಿ ಪೇ ಮಾಡಿದ್ರಲ್ಲ ತನ್ವಿ ಅವಳ ಅಪ್ಪನ ಜೊತೆ ಬಂದು ಅಂದ ತಕ್ಷಣ ಈ ಕಡೆ ಭಾಗ್ಯಗೆ ಶಾಕ್ ಆಗುತ್ತೆ. ಯಾಕೆ ನಿಮಗೆ ಗೊತ್ತಿಲ್ವಾ ಅಂದಾಗ, ಇಲ್ಲ ಗೊತ್ತಿತ್ತು, ನಾನು ನಾ ಬನ್ನಿ ಅಂತ ಹೇಳಿದ್ರು, ನಾನು ಬಂದೆ, ಬಟ್ ಅಷ್ಟರಲ್ಲಿ ಅವರು ಕಟ್ಬಿಟ್ಟಿದ್ದಾರೆ ನನಗೂ ಮುನ್ನ ಬಂದು ಅಂತ ಹೇಳಿ ಅಲ್ಲಿಂದ ಹೋದರೆ ಈ ಕಡೆ ತನ್ವಿ ಅಂತೂ ಅಪ್ಪನ ಜೊತೆ ಪ್ರೀತಿಯಿಂದ ಮಾತಾಡ್ತಿದ್ದಾಳೆ. ಈ ಕಡೆ ಪಪ್ಪ ನೀವು ಬಂದು ಕಟ್ಟಿದ್ದು ತುಂಬ ಒಳ್ಳೇದಾಯಿತು, ಇಲ್ಲಾಂದರೆ ಖಂಡಿತ ನನ್ನೆಲ್ಲ ಟೀಸ್ ಮಾಡ್ತಿದ್ರು ಅಂದಾಗ, ಅಯ್ಯೋ ಮಗಳೇ ಅದಕ್ಕೆ ಯಾಕೆ ಅನ್ಕೋತೀಯ, ನಿಮ್ಮ ಪಪ್ಪ ಇಲ್ವಾ, ಅದರಲ್ಲಿ ಏನಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮಗೆ ಕಾಲೇಜ್ಗೆ ತಡ ಆಗುತ್ತೆ, ಕ್ಲಾಸಸ್ಗೆ ಹೊರಡು ಅಂತಿದ್ದಾಗ ಈ ಕಡೆ ಭಾಗ್ಯ ಅದನ್ನ ನೋಡಿ ನಿಜವಾಗ್ಲೂ ಕೂಡ ಕುಸ್ತು ಹೋಗ್ತಿದ್ದಾರೆ. ತನ್ನ ಮಗಳು ತನ್ನ ಮೇಲೆ ನಂಬಿಕೆ ಇಲ್ಲದೆ ಅಪ್ಪನ ಕೇಳಿದ್ರು ಅಂತ. ನಂತರ ಅಮ್ಮನ ನೋಡಿದ ತನ್ವಿ, ಅಮ್ಮ ಅಪ್ಪನೇ ಎಲ್ಲ ಕೂಡ ಫೀಸ್ ಕಟ್ಟಿದಾರಮ್ಮ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಈ ಕಡೆ ಹೊರಡ್ತಾಳೆ. ನಂತರ ಈ ಕಡೆ ತಾಂಡವಂತೂ ಭಾಗ್ಯನ ನೋಡಿ ನಗ್ತಿದ್ದಾರೆ. ನೋಡಿದೆ ಭಾಗ್ಯ ಏನಾಯಿತು ಅಂತ, ಪಾಪ ನೀನು ಕಟ್ಟೋಕ್ಕಾಗಲಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ತನ್ವಿ ನನ್ನ ಹತ್ರ ಬಂದು ನನ್ನನ್ನು ಕೇಳಿದ್ಲು, ನಾನಪ್ಪ ಅಂದಮೇಲೆ ಕಟ್ಟೆ ಕಟ್ತೀನಲ್ವ, ನೋಡಿದ್ಯಾ ಏನಾಯಿತು ಅಂತ, ಏನೋ ಮೆರೀತಾ ಇದ್ದ ಹಾಗೆ ಹೀಗೆ ಅಂತ ಹೀಗೆ ಆಗ್ತಾ ಇರತ್ತೆ. ನೋಡ್ತಾ ಇರು, ಯಾವಾಗಲೂ ಕೂಡ ಎಲ್ಲ ಕೂಡ ನಿನ್ನನ್ನೇ ನೆಚ್ಕೊಂಡು ನಮ್ಮ ಭಾಗ್ಯ ಭಾಗ್ಯ ಅಂತಿದ್ರಲ್ವ, ಇವತ್ತು ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಿನ್ನನ್ನು ಬಿಟ್ಟು ಎಲ್ಲ ಕೂಡ ದೂರ ಹೋಗ್ತಾರೆ. ನೋಡ್ತಾ ಇರು, ಅದಾಗಲಿಲ್ಲ ಅಂದರೆ ನೀನೇ ಬಂದು ನನ್ನ ಹೆಸರು ತಾಂಡವ್ ಸೂರ್ಯವಂಶಿ ಅನ್ನೋದನ್ನು ಚೇಂಜ್ ಮಾಡು ಅಂತ ಹೇಳಿ ಚಾಲೆಂಜ್ ಮಾಡ್ತಿದ್ದಾರೆ. ಈಗ ಬಾಲ್ ಇನ್ your court ಅಂತ ಹೇಳ್ತಿದ್ದಾರೆ. ಬಾಲ್ ಇನ್ your court ಅಂತ ಹೇಳಿ ಈ ಕಡೆ ಭಾಗ್ಯಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಆ ಕಡೆ ತನ್ವಿ ಒಂದು ನಡವಳಿಕೆ ನಿಜವಾಗ್ಲೂ ಭಾಗ್ಯನ ಕುಸಿಯೋಗೆ ಮಾಡಿದ. ಈ ಕಡೆ ತಾಂಡವ ಒಂದು ಕೆರಚಾಟಕ್ಕೆ ಶುರುವಾಗಿದ್ದಾರೆ. ಈ ಕಡೆ ಭಾಗ್ಯ ಸೈಲೆಂಟ್ ಆಗಿದ್ದಷ್ಟು ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಒಬ್ಬರೇ ಜಾಸ್ತಿ ಆಗ್ತದೆ. ಜೊತೆಗೆ ಇನ್ನೂ ಕೂಡ ಭಾಗ್ಯಗೆ ತೊಂದರೆ ಕೊಡಬೇಕು ಅಂದ್ಕೊಂಡಿದ್ದಾರೆ. ಬಟ್ ಇದರಿಂದ ಇರ್ತಕ್ಕಂಥದ್ದು ಶ್ರೇಷ್ಠ ಅನ್ನೋದು ಗೊತ್ತಾದರೆ ಭಾಗ್ಯ ಏನು ಮಾಡ್ಬೋದು? ಖಂಡಿತ ಇದೆಲ್ಲವನ್ನ ಕೂಡ ದಿಟ್ಟವಾಗಿ ಹೋರಾಟ ಮಾಡ್ತಾರೆ. ಎಲ್ಲವನ್ನ ಕೂಡ ಎದುರಿಸಿ ಭಾಗ್ಯ ಮಗದೊಮ್ಮೆ ಪುಟಿದೇಳ್ತಾರೆ. ಅದು ಹೇಗೆ ಮುಂದಿನ.